GBC YouTube ಗಣಿತ ಪಾಠದ ಚಾನಲ್ಗೆ ಸ್ವಾಗತ. 10ನೇ ತರಗತಿ ಮಕ್ಕಳೇ, ನಾವು ಹಿಂದಿನ ತರಗತಿಯಲ್ಲಿ ತ್ರಿಕೋನಮಿತಿಯ ಪ್ರಸ್ತಾವನೆ, ಘಟಕ 11 ತ್ರಿಕೋನಮಿತಿಯ ಪ್ರಸ್ತಾವನೆಯ ಬಗ್ಗೆ ಅನೇಕ ಅಂಶಗಳನ್ನು ನಾವು ತಿಳಿದುಕೊಂಡಿದ್ವಿ. ಮಕ್ಕಳೇ, ನಾವಿಂದು ಆ ಅಂಶಗಳನ್ನು ಪುನಃ ನೆನಪು ಮಾಡಿಕೊಳ್ಳುತ್ತಾ ನಾವು ಮುಂದುವರಿದ ಭಾಗಕ್ಕೆ ಹೋಗೋಣವೇ? ನಾವು ಮಕ್ಕಳೇ, ಈ ಹಿಂದೆ ನಾವು ತ್ರಿಕೋನಮಿತಿಗೆ ಸಂಬಂಧಪಟ್ಟಂಥ ತ್ರಿಭುಜದ ಬಾಹುಗಳು ಮತ್ತು ಕೋನಗಳ ನಡುವಿನ ಸಂಬಂಧ ಅಭ್ಯಾಸ ಮಾಡುವ ಗಣಿತದ ವಿಭಾಗವೇ ತ್ರಿಕೋನಮಿತಿ ಎಂಬುದಾಗಿ ನಾವು ತಿಳಿದುಕೊಂಡಿದ್ವಿ. ಹಾಗಾದರೆ ತ್ರಿಕೋನಮಿತಿಯಲ್ಲಿ ನಾವು ಯಾವುದೇ ಒಂದು ಲಂಬಕೋನ ತ್ರಿಭುಜದಲ್ಲಿ 6 ಅನುಪಾತಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಅವುಗಳೆಂದರೆ ಸೈನ್ ಎ ಅಂದರೆ ಅಭಿಮುಖ ಬಾಹು ಬೈ ವಿಕರ್ಣ. ಮಕ್ಕಳೇ, ನೀವು ಇಲ್ಲಿ ಗಮನಿಸ್ತಾ ಇದ್ದೀರಾ, ನಾವು ಕೊಟ್ಟಿರ್ತಕ್ಕಂಥ ಚಿತ್ರದಲ್ಲಿ, ಈ ಚಿತ್ರದಲ್ಲಿ ABC ಒಂದು ತ್ರಿಭುಜವಾದರೆ ಇಲ್ಲಿ ಎ ಕೋನವನ್ನು ಪರಿಗಣಿಸಿದಾಗ ಇಲ್ಲಿ ಎ ಕೋನಕ್ಕೆ ಅಭಿಮುಖ ಬಾಹು ಈ BC ಅಭಿಮುಖ ಬಾಹು ಆಗಿರುತ್ತೆ. ಹಾಗಾಗಿ ನಾವೇನಂತ ಹೇಳ್ಬೋದು ಅಂದರೆ BC divided by ವಿಕರ್ಣ. ನೋಡಿ, ವಿಕರ್ಣ ಲಂಬಕೋನ ತ್ರಿಭುಜದ ಅತ್ಯಂತ ದೊಡ್ಡ ಬಾಹು ಇದು ವಿಕರ್ಣ ಆಗುತ್ತೆ, BC by AC. ಇದು ಅಭಿಮುಖ ಬಾಹು ಬೈ ವಿಕರ್ಣ. ಅದೇ ರೀತಿ ನಾವೀಗ ಕಾಸ್ ಎ ತೆಗೆದುಕೊಳ್ಳೋದಾದರೆ, ಮಕ್ಕಳೇ, cos A is equal to ಪಾರ್ಶ್ವಬಾಹು by ವಿಕರ್ಣ. ಇದರಲ್ಲಿ ಪಾರ್ಶ್ವಬಾಹು ಅಂದರೆ ಎ ಕೋನದ ಹತ್ತಿರ ಇರತಕ್ಕಂಥ ಬಾಹು ಯಾವುದು? ಈ AB ಅಂತಕ್ಕಂಥದ್ದು ಪಾರ್ಶ್ವಬಾಹು ಆಗಿರುತ್ತೆ. ಈ AB ಪಾರ್ಶ್ವಬಾಹು ಆಗಿರೋದ್ರಿಂದ ನಾವು cos A is equal to ಪಾರ್ಶ್ವಬಾಹು by ವಿಕರ್ಣ ಅಂದರೆ AB ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ AC ಆಗಿರುತ್ತೆ. ಹಾಗಾಗಿ cos A is equal to ಪಾರ್ಶ್ವಬಾಹು by ವಿಕರ್ಣ ಅಂತ ಹೇಳ್ಬೋದು. ಅದೇ ರೀತಿ ನಾವು ಟ್ಯಾನ್ ಎ ಅನ್ನು ತೆಗೆದುಕೊಳ್ಳೋದಾದರೆ ಟ್ಯಾನ್ ಎ is equal to ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು. ಎ ಕೋನಕ್ಕೆ ಅಭಿಮುಖ ಬಾಹು ಯಾವುದು? ಈ BC ಅಭಿಮುಖ ಬಾಹು ಇದು BC ಅಂತ ಆಗುತ್ತೆ, ಅಭಿಮುಖ ಬಾಹು BC. ಅದೇ ರೀತಿ ಪಾರ್ಶ್ವಬಾಹು ಯಾವುದು? AB. ಹಾಗಾಗಿ tan A is equal to ಯಾವತ್ತೂ ಕೂಡ ಅಭಿಮುಖ ಬಾಹು ಬೈ ಅಂದರೆ BC divided by AB ಅಂತ ಆಗುತ್ತೆ. ಹಾಗಾದರೆ ಇವೆಲ್ಲವುಗಳ ವಿಲೋಮವನ್ನು ನಾವು ತೆಗೆದುಕೊಂಡ್ರೆ, ಆಗ ನಮಗೆ ಕೋಸಿಕೆಂಟ್ ಎ ಅಂತಕ್ಕಂಥದ್ದು ಸೈನಿನ ವಿಲೋಮ ಆಗಿರುತ್ತೆ. ಹಾಗಾಗಿ cosecant A is equal to ವಿಕರ್ಣ by ಅಭಿಮುಖ ಬಾಹು. Secant A is equal to ಇದು ಕಾಸ್ ಎನ ವಿಲೋಮ ಆಗಿರುತ್ತೆ, ಹಾಗಾಗಿ ವಿಕರ್ಣ ಡಿವೈಡೆಡ್ ಬೈ ಪಾರ್ಶ್ವಬಾಹು. Cot A is equal to ಪಾರ್ಶ್ವಬಾಹು by ಅಭಿಮುಖ ಬಾಹು.
ಆದ್ದರಿಂದ ನಾವು ನೆನಪಿಟ್ಟುಕೊಳ್ಬೇಕಾಗಿರ್ತಕ್ಕಂಥದ್ದು sine A is equal to ಅಭಿಮುಖ ಬಾಹು ಬೈ ವಿಕರ್ಣ, cos A is equal to ಪಾರ್ಶ್ವಬಾಹು by Vikarna, tan A is equal to ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು, cosecant A is equal to Vikarna divided by ಅಭಿಮುಖ ಬಾಹು, secant A is equal to Vikarna divided by ಪಾರ್ಶ್ವಬಾಹು, cot A is equal to ಪಾರ್ಶ್ವಬಾಹು by ಅಭಿಮುಖ ಬಾಹು. ತ್ರಿಕೋನಮಿತಿಯ ವಿಲೋಮ ಅನುಪಾತಗಳೆಂದರೆ 1 by sine A is equal to cosecant A, 1 by cos A is equal to secant A, 1 by tan A is equal to cot A, 1 by cosecant A is equal to sine A, 1 by secant A is equal to cos A, 1 by cot A is equal to tan A. ಈ ರೀತಿಯಾಗಿ ಇವು ತ್ರಿಕೋನಮಿತಿಯ ವಿಲೋಮ ಅನುಪಾತಗಳು. ಅದೇ ರೀತಿ ತ್ರಿಕೋನಮಿತಿಯ ಅನುಪಾತಗಳ ನಡುವಿನ ಸಂಬಂಧವನ್ನು ನಾವು ನೋಡೋದಾದರೆ tan theta is equal to sine theta by cos theta ಅಥವಾ cot theta is equal to cos theta by sine theta ಎಂಬುದಾಗಿ ನಾವು ತಿಳಿದುಕೊಂಡಿದ್ವಿ. ಅದೇ ರೀತಿ ನಿರ್ದಿಷ್ಟ ಕೋನಗಳಿಗೆ ತ್ರಿಕೋನಮಿತಿಯ ಅನುಪಾತಗಳೆಂದರೆ sine 0 degree is equal to 0, sine 30 degree is equal to 1/2, sine 45 degree is equal to 1/√2, sine 60 degree is equal to √3/2, sine 90 degree is equal to 1, cos 0 degree is equal to 1, cos 30 degree is equal to √3/2, cos 45 degree is equal to 1/√2, cos 60 degree is equal to 1/2, cos 90 degree is equal to 0. Tan 0 degree is equal to 0, tan 30 degree is equal to 1/√3, tan 45 degree is equal to 1, tan 60 degree is equal to √3, tan 90 degree is equal to ND, not defined, ನಿರ್ದಿಷ್ಟವಾಗಿ ವ್ಯಕ್ತಪಡಿಸಲಾಗಿಲ್ಲ. Cosecant 0 degree is equal to ND, cosecant 30 degree is equal to 2, cosecant 45 degree is equal to √2, cosecant 60 degree is equal to 2/√3, cosecant 90 degree is equal to 1, secant 0 degree is equal to 1, secant 30 degree is equal to 2/√3, secant 45 degree is equal to √2, secant 60 degree is equal to 2, secant 90 degree is equal to ND, cot 0 degree is equal to ND, cot 30 degree is equal to √3, cot 45 degree is equal to 1, cot 60 degree is equal to 1/√3, cot 90 degree is equal to 0. ಈ ರೀತಿಯಾಗಿ ಮಕ್ಕಳೇ, ನಾವು ಈ ಹಿಂದಿನ ತರಗತಿಯಲ್ಲಿ ತ್ರಿಕೋನಮಿತಿಯ ಅನುಪಾತಗಳು, ತ್ರಿಕೋನಮಿತಿಯ ವಿಲೋಮ ಅನುಪಾತಗಳು, ತ್ರಿಕೋನಮಿತಿಯ ಅನುಪಾತಗಳ ನಡುವಿನ ಸಂಬಂಧ ಹಾಗೂ ನಿರ್ದಿಷ್ಟ ಕೋನಗಳಿಗೆ ತ್ರಿಕೋನಮಿತಿಯ ಅನುಪಾತಗಳು, ಈ ಎಲ್ಲ ವಿಷಯಗಳ ಬಗ್ಗೆ ನಾವು ತಿಳಿದುಕೊಂಡು ಇದರ ಜೊತೆಗೆ ನಾವು ಅನೇಕ ಸಮಸ್ಯೆಗಳನ್ನು ಸಹ ಬಿಡಿಸಿದ್ವಿ. ಈಗ ಇದರ ಮುಂದಿನ ಭಾಗವಾಗಿ ನಾವು ಕಲಿಬೇಕಾಗಿರ್ತಕ್ಕಂಥ ಅಂಶವೆಂದರೆ ಮಕ್ಕಳೇ, ಮಕ್ಕಳೇ, ಪೂರಕ ಕೋನಗಳ ತ್ರಿಕೋನಮಿತಿ ಅನುಪಾತಗಳು. ಎರಡು ಕೋನಗಳ ಮೊತ್ತ 90 ಡಿಗ್ರಿಗೆ ಸಮವಾಗಿದ್ದರೆ ಅವು ಪೂರಕ ಕೋನಗಳಾಗಿರುತ್ತವೆ. ನಾವು ನಮಗೆ ಗೊತ್ತಿರುವಂತೆ ಎರಡು ಕೋನಗಳ ಮೊತ್ತ 180 ಡಿಗ್ರಿಗೆ ಸಮನಾದರೆ ಅವು ಪರಿಪೂರಕ ಕೋನಗಳು. ಎರಡು ಕೋನಗಳ ಮೊತ್ತ 180 ಡಿಗ್ರಿಗೆ ಎರಡು ಕೋನಗಳ ಮೊತ್ತ 90 ಡಿಗ್ರಿಗೆ ಸಮನಾದರೆ ಅವು ಪೂರಕ ಕೋನಗಳು ಅಂತ ಕರಿತೀವಿ. ಒಂದು ಪಕ್ಷ 180 ಡಿಗ್ರಿ ಸಮನಾದರೆ ಪರಿಪೂರಕ ಕೋನ, 90 ಡಿಗ್ರಿಗೆ ಸಮನಾದರೆ ಪೂರಕ ಕೋನಗಳು ಅಂತೇಳಿ ಕರಿತೀವಿ. ಈ ತ್ರಿಭುಜವನ್ನು ಗಮನಿಸಿ ಮಕ್ಕಳೇ, ಇಲ್ಲಿ ಬಿ 90 ಡಿಗ್ರಿ ಆದರೆ ಉಳಿದಂತೆ ಇರ್ತಕ್ಕಂಥ ಇಲ್ಲಿ ಉಂಟಾಗಿರ್ತಕ್ಕಂಥ ಎ ಮತ್ತು ಇಲ್ಲಿ ಉಂಟಾಗಿರ್ತಕ್ಕಂಥ ಈ ಕೋನಗಳು, ಇವೆರಡೂ ಕೋನಗಳ ಮೊತ್ತ 90 ಡಿಗ್ರಿ ಆಗಲೇಬೇಕು. ಯಾಕೆಂದರೆ ತ್ರಿಭುಜದ ಎಲ್ಲ ಒಳಕೋನಗಳ ಮೊತ್ತ 180 ಡಿಗ್ರಿ ಆಗಿದೆ. ಒಂದು ಕೋನ 90 ಡಿಗ್ರಿ ಇರುತ್ತೆ ಲಂಬಕೋನ ತ್ರಿಭುಜದಲ್ಲಿ. ಹಾಗಾದರೆ ಉಳಿದೆರಡು ಕೋನಗಳು 190 ಡಿಗ್ರಿಗೆ ಸಮನಾಗಬೇಕಾದರೆ ಒಂದು ಕೋನ ಎ ಆಗಿದ್ದರೆ ಇನ್ನೊಂದು ಕೋನ 90 ಮೈನಸ್ ಎ ಆಗಿರುತ್ತದೆ ಎಂಬುದು ನಮಗೆ ತಿಳಿಯುತ್ತದೆ. ಹಾಗಾದರೆ ಈ ತ್ರಿಭುಜವನ್ನು ನಾವು ಪರಿಗಣಿಸುವುದಾದರೆ ಇಲ್ಲಿರುವ ಬಾಹುಗಳ ಅಳತೆ ಎ, ಬಿ ಮತ್ತು ಸಿ ಎಂಬುದಾಗಿ ನಾವು ತೆಗೆದುಕೊಂಡಿದ್ದೀವಿ. ಹಾಗಾದರೆ ಇವುಗಳನ್ನು ನಾವು ಎ ಕೋನಕ್ಕೆ ಸಂಬಂಧಪಟ್ಟಂತೆ ಮತ್ತು ಅದಕ್ಕೆ ಎನ ಪೂರಕ ಕೋನ 90 ಮೈನಸ್ ಎ, 90 ಮೈನಸ್ ಎನ ಪೂರಕ ಕೋನ ಎ, ಇವುಗಳಿಗೆ ಗಮನಿಸಿ, ಇವುಗಳನ್ನು ಪರಿಗಣಿಸಿ ನಾವು ಇವುಗಳಿಗೆ ತ್ರಿಕೋನಮಿತಿಯ ಅನುಪಾತಗಳನ್ನು ಬರೆದಾಗ ತ್ರಿಕೋನಮಿತಿಯ ಅನುಪಾತ sine A is equal to ನಮಗೆ ಸಿ ಬೈ ಎ, ಅಂದರೆ ಅಭಿಮುಖ ಬಾಹು ಬೈ ವಿಕರ್ಣ ಆಗುತ್ತೆ. ಅಭಿಮುಖ ಬಾಹು ಬೈ ವಿಕರ್ಣ ಆಗುತ್ತೆ, ಅದು ಸಿ ಬೈ ಎ ಬರುತ್ತೆ. ಅದೇ ರೀತಿ 90 ಮೈನಸ್ ಎ ಅನ್ನು ಪರಿಗಣಿಸಿ ನೋಡಿ, 90 ಮೈನಸ್ ಎ ಅನ್ನು ಪರಿಗಣಿಸಿ ಕಾಸ್ 90 ಮೈನಸ್ ಎ ಅನ್ನು ಮಾಡಿದಾಗ ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ ಆಗುತ್ತೆ. ಅಂದರೆ ಪಾರ್ಶ್ವಬಾಹುವಲ್ಲಿ 90 ಮೈನಸ್ ಎ ಈ ಕೋನಕ್ಕೆ ಪಾರ್ಶ್ವಬಾಹು ಸಿ ಹಾಗೂ ವಿಕರ್ಣ ಎ. ಹಾಗಾಗಿ ಸೈನ್ ಎ ಮತ್ತು ಕಾಸ್ 90 ಮೈನಸ್ ಎ ಇವೆರಡಕ್ಕೂ ಕೂಡ ಅಳತೆ ಸಿ ಬೈ ಎನೇ ಬರುತ್ತೆ. ಆ ಕಾರಣದಿಂದ ನಾವೇನು ಹೇಳ್ಬೋದು, sine A is equal to cos 90 minus A. ಅದೇ ರೀತಿ ನಾವು ಕಾಸ್ ಎ ಅನ್ನು ತೆಗೆದುಕೊಳ್ಳಿ, ಅಲ್ಲಿ ಎ ಕೋನವನ್ನು ಪರಿಗಣಿಸಿದಾಗ cos A is equal to ನಮಗೆ ಪಾರ್ಶ್ವಬಾಹು ಬೈ ವಿಕರ್ಣ, ಎ ಕೋನಕ್ಕೆ ಪಾರ್ಶ್ವಬಾಹು ಬಿ, ವಿಕರ್ಣ ಎ, ಹಾಗಾಗಿ ಬಿ ಬೈ ಎ. ಇದನ್ನು ನಾವು 90 ಮೈನಸ್ ಎ ಈ ಕೋನಕ್ಕೆ ಪರಿಗಣಿಸಿದಂತೆ sine 90 minus A tan A is equal to C by A, C by B, sorry, ಯಾಕೆ tan A is equal to C by B ಆಗುತ್ತೆ. ಅದೇ ರೀತಿ 90 ಮೈನಸ್ ಎ ಅನ್ನು ಪರಿಗಣಿಸಿದಾಗ ಕಾಟ್ 90 ಮೈನಸ್ ಎ ಕೂಡ ಸಿ ಬೈ ಬಿ ಆಗುತ್ತೆ. ಅಂದರೆ ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು ಅಂತಾಗುತ್ತೆ. ಹಾಗಾದರೆ ಅದೇ ರೀತಿ ನಾವು ತೆಗೆದುಕೊಳ್ತಾ ಹೋದರೆ cosecant A is equal to Secant 90 minus A ಆಗುತ್ತೆ. Secant A is equal to cosecant 90 minus A ಆಗುತ್ತದೆ. Cot A is equal to tan 90 minus A ಆಗುತ್ತದೆ. ಹಾಗಾದರೆ ನಮಗೆ ಪೂರಕ ಕೋನಗಳಿಗೆ ತ್ರಿಕೋನಮಿತಿಯ ಅನುಪಾತಗಳೆಂದರೆ sine A is equal to cos 90 minus A, cos A is equal to sine 90 minus A, tan A is equal to cot 90 minus A, cosecant A is equal to secant 90 minus A, secant A is equal to cosecant 90 minus A, cot A is equal to tan 90 minus A. ಹಾಗಾದರೆ ಮಕ್ಕಳೇ, ಈ ತ್ರಿಕೋನಮಿತಿಯ ಅನುಪಾತಗಳನ್ನು ನಾವು ಬಳಕೆ ಮಾಡಿಕೊಂಡು ಲೆಕ್ಕವನ್ನು ಬಿಡಿಸುವುದಾದರೆ, ಮೊದಲನೆಯದಾಗಿ sine 18 degree divided by cos 72 degree. ಮಕ್ಕಳೇ, sine 18 degree divided by cos 72 degree ಇದರ ಬೆಲೆಯನ್ನು ನಾವು ಕಂಡುಹಿಡಿಯಬೇಕು. ಹಾಗಾದರೆ ಸೈನ್ 18 ಡಿಗ್ರಿ ಎಂದರೆ ನಮಗೆ ಪೂರಕ ಕೋನಗಳು ಗೊತ್ತಿರುವಂತೆ ಇದು ನಿರ್ದಿಷ್ಟ ಕೋನ ಅಥವಾ ಸ್ಟ್ಯಾಂಡರ್ಡ್ ಕೋನ ಅಲ್ಲ ಅಂತ ನಮಗೆ ಗೊತ್ತಿದೆ. ಹಾಗಾಗಿ ನಾವು ಪೂರಕ ಕೋನಗಳನ್ನು ನಾವು ಕಂಡುಹಿಡಿಯೋದಾದರೆ ನಮಗೆ ಗೊತ್ತಿರತಕ್ಕಂಥದ್ದು sine theta is equal to cos 90 minus theta. Sine theta is equal to cos 90 minus theta ಅಂತ ಗೊತ್ತಿರೋದ್ರಿಂದ ನಾವೀಗ sine theta is equal to cos sine ಥೀಟಾದ ಬೆಲೆಯನ್ನು ಆದೇಶ ಮಾಡೋಣ. ಇಲ್ಲಿ ಥೀಟಾ ಅಂದರೆ 18 ಡಿಗ್ರಿ. ಹಾಗಾದರೆ sine 18 degree is equal to cos 90 minus 18 which is equal to cos 90 minus 18 ಅಂದರೆ 90ರಲ್ಲಿ 18 ಕಳೆದ್ರೆ 72 ಡಿಗ್ರಿ ಆಗುತ್ತೆ. ಹಾಗಾದರೆ ನಮಗೆ ಗೊತ್ತಿರುವಂತೆ ಇಲ್ಲಿ ಕಾಸ್ 72 ಡಿಗ್ರಿ ಅಂದರೆ ಸೈನ್ 18 ಡಿಗ್ರಿಯ ಬದಲಾಗಿ ನಾವು ಸೈನ್ 18 ಡಿಗ್ರಿ ಇದರ ಬದಲಾಗಿ ನಾವಲ್ಲಿ ಏನನ್ನು ಆದೇಶ ಮಾಡಬಹುದು? ಕಾಸ್ 72 ಡಿಗ್ರಿಯನ್ನು ಆದೇಶ ಮಾಡಿ ಬೆಲೆಯನ್ನು ಕಂಡುಹಿಡಿಯೋಣವೇ ಮಕ್ಕಳೇ. ಹಾಗಾದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಲೆಕ್ಕದಲ್ಲಿ ನಾವೇನಂತ ಹೇಳ್ಬೋದು? ಸೈನ್ 18 ಡಿಗ್ರಿಯ ಬದಲಾಗಿ ನಾವು ಕಾಸ್ 72 ಡಿಗ್ರಿಯನ್ನು ನಾವು ಬರೆದಾಗ ಅದರ ಬೆಲೆ ಎಷ್ಟಾಗುತ್ತದೆ ಎಂಬುದನ್ನು ನೋಡುವುದಾದರೆ ಸೈನ್ 18 ಅದು ಕೂಡ ಯಾವುದಕ್ಕೆ ಸಮ? ಕಾಸ್ 72 ಡಿಗ್ರಿಗೆ ಸಮ ಡಿವೈಡೆಡ್ ಬೈ ಕಾಸ್ 72 ಅಂತಾಗುತ್ತೆ. ಹಾಗಾದರೆ ಕಾಸ್ 72 ಒಂದಲೇ ಕಾಸ್ 72 ಇದರ ಬೆಲೆ ಎಷ್ಟು ಡಿಗ್ರಿ? 1 ಆಗುತ್ತದೆ. ಸೊ ಆದ್ದರಿಂದ cos 72 divided by cos 72 is equal to 1ಕ್ಕೆ, ಇದರ ಬೆಲೆ 1ಕ್ಕೆ ಸಮ ಎಂದು ನಾವು ಹೇಳಬಹುದು. ಮಕ್ಕಳೇ, ಕಾಸ್ 48 ಡಿಗ್ರಿ ಮೈನಸ್ ಸೈನ್ 42 ಡಿಗ್ರಿ. ಹಾಗಾದರೆ cos 48 degree minus sine 42 degree ಈ ಲೆಕ್ಕವನ್ನು ನಾವು ಬಿಡಿಸುವುದಾದರೆ Cos 48 degree minus sine 42 degree. ನಮಗೆ ಗೊತ್ತಿರುವಂತೆ cos theta is equal to sine 90 minus theta, sine 90 minus theta. ಹಾಗಾದರೆ ಕಾಸ್ ಥೀಟಾ ಅಂದರೆ ಇಲ್ಲಿ ಥೀಟಾ 48 ಡಿಗ್ರಿ ಆಗಿರೋದ್ರಿಂದ cos 48 degree is equal to sine 90 minus theta ಇರೋ ಜಾಗದಲ್ಲಿ 48ನ್ನು ಆದೇಶ ಮಾಡ್ತೀವಿ. ಆಗ ನಮಗೆ ಬರ್ತಕ್ಕಂಥದ್ದು cos 48 degree is equal to sine 90 minus 48 ಅಂದರೆ 90ರ 48ನ್ನು ಕಳೆದ್ರೆ 42. ಹಾಗಾದರೆ ಕಾಸ್ 48 ಡಿಗ್ರಿ ಎಂಬುದು ಸೈನ್ 42 ಡಿಗ್ರಿಗೆ ಸಮನಾಯಿತು. ಹಾಗಾಗಿ ಕಾಸ್ 48 ಇರುವಲ್ಲಿ ನಾವು ಏನನ್ನು ಹಾಕ್ಬೋದು? ಸೈನ್ 42 ಡಿಗ್ರಿಯನ್ನು ನಾವು ಪೂರಕ ಕೋನದ ಪ್ರಕಾರ ಆದೇಶ ಮಾಡುವುದಾದರೆ ಆಗ ನಮಗೆ ಎಷ್ಟು ಬೆಲೆ ಬರುತ್ತದೆ ಎಂಬುದನ್ನು ಈಗ ಕಂಡುಹಿಡಿಯೋಣವೇ ಮಕ್ಕಳೇ. ಹಾಗಾದರೆ ನಾವೀಗ ಕಾಸ್ 48 ಅಂದರೆ ನಮಗೆ ಎಷ್ಟು ಅಂತ ಗೊತ್ತಾಯಿತು? ಸೈನ್ 42 ಡಿಗ್ರಿ ಅಂತ ಗೊತ್ತಾಯಿತು, ಮೈನಸ್ ಸೈನ್ 42. ಹಾಗಾದರೆ ಸೈನ್ 42 ಮೈನಸ್ ಸೈನ್ 42ನ ನಾವು ಎರಡೂ ಕೂಡ ಸಮ ಇರೋದ್ರಿಂದ ಒಂದು ಪ್ಲಸ್ ಒಂದು ಮೈನಸ್ ಇದೆ, ಕಳೆದ್ರೆ ನಮಗೆ ಎಷ್ಟು ಬರುತ್ತೆ? 0 ಡಿಗ್ರಿ ಆಯಿತು. ಹಾಗಾಗಿ cos 48 minus sine 42 ಇದರ ಬೆಲೆ ನಾವು 0 ಅಂತ ಹೇಳ್ಬೋದು ಮಕ್ಕಳೇ. ಅದೇ ರೀತಿ ನಾವು ಇನ್ನೊಂದು ಲೆಕ್ಕವನ್ನು ಪರಿಗಣಿಸುವುದಾದರೆ cosecant 31 degree minus secant 59 degree. ಮಕ್ಕಳೇ, cosecant 31 degree minus secant 59 degree ಇದರಲ್ಲಿ ನಾವೀಗ ನಮಗೆ ಗೊತ್ತಿರುವಂತೆ cosecant theta is equal to secant 90 minus theta. ಹಾಗಾದರೆ ಕೋಸಿಕೆಂಟ್ ಥೀಟಾವನ್ನು ನಾವೇನಂತ ಬರಿಬೋದು? ಸೀಕೆಂಟ್ 90 ಮೈನಸ್ ಥೀಟಾ ಅಂತ ಬರಿಬೋದು. ಹಾಗಾದರೆ ಇದನ್ನೇನಂತ ಬರಿತೀವಿ? ಸೀಕೆಂಟ್ 90 ಮೈನಸ್ 31 ಅಂತ ಬರೆಯುವುದಾದರೆ ಮೈನಸ್ ಇದನ್ನು ಇದೇ ರೀತಿ ಬರ್ಕೊಳ್ಳೋಣ, ಸೀಕೆಂಟ್ 59 ಅಂತ ಬರೆದ್ವಿ. ಹಾಗಾದರೆ ಸೀಕೆಂಟ್ 90 ಮೈನಸ್ 31 ಅಂದರೆ ಇದು ಯಾವುದಕ್ಕೆ ಸಮನಾಗುತ್ತದೆ? ಸೀಕೆಂಟ್ 59ಗೆ ಸಮನಾಗುತ್ತದೆ. Secant 59 minus secant 59. ಹಾಗಾದರೆ ಸೀಕೆಂಟ್ 59 ಡಿಗ್ರಿಯಲ್ಲಿ ಸೀಕೆಂಟ್ 59 ಡಿಗ್ರಿಯನ್ನು ಕಳೆದ್ರೆ ಇದು ಎಷ್ಟಕ್ಕೆ ಸಮನಾಗುತ್ತದೆ? 0ಗೆ ಸಮನಾಗುತ್ತದೆ. ಹಾಗಾಗಿ cosecant 31 degree minus secant 59 degree ಇದರ ಬೆಲೆಯು 0 ಎಂದು ಹೇಳಬಹುದು.
ಮಕ್ಕಳೇ, ಈಗ ನಾವು ಇನ್ನೊಂದು ವಿಷಯ ತ್ರಿಕೋನಮಿತಿ ನಿತ್ಯ ಸಮೀಕರಣಗಳು ಇದರ ಬಗ್ಗೆ ತಿಳಿದುಕೊಳ್ಳೋಣ. ಒಂದು ಕೋನದ ತ್ರಿಕೋನಮಿತಿ ಅನುಪಾತಗಳನ್ನು ಹೊಂದಿರುವ ಸಮೀಕರಣವು ಕೋನದ ಎಲ್ಲ ಅಳತೆಗಳಿಗೆ ಸತ್ಯವಾಗಿದ್ದರೆ ಅದನ್ನು ತ್ರಿಕೋನಮಿತಿಯ ನಿತ್ಯ ಸಮೀಕರಣ ಎಂದು ಕರೆಯುತ್ತೇವೆ. ಮಕ್ಕಳೇ, ನಾವು a plus b whole square is equal to a square plus 2ab plus b square ಎಂದಾಗ ಇದೊಂದು ನಿತ್ಯ ಸಮೀಕರಣ. ಏಕೆಂದರೆ ಎಡಭಾಗ ಮತ್ತು ಬಲಭಾಗಗಳಿಗೆ ಯಾವುದೇ ಬೆಲೆಯನ್ನು ಆದೇಶ ಮಾಡಿದರೆ, ಎಡಭಾಗಕ್ಕೆ ಯಾವ ಬೆಲೆಗಳನ್ನು ಆದೇಶ ಮಾಡುತ್ತೇವೆಯೋ ಬಲಭಾಗಕ್ಕೂ ಅದೇ ಬೆಲೆಗಳನ್ನು ಆದೇಶ ಮಾಡಿದಾಗ ನಮಗೆ ಎಡಭಾಗ is equal to ಬಲಭಾಗ ಆಗುತ್ತದೆ. ಆದ್ದರಿಂದ ಯಾವತ್ತೂ ಕೂಡ ನಿತ್ಯ ಸಮೀಕರಣ ಎಂಬುದು ಚರಾಕ್ಷರದ ಎಲ್ಲ ಬೆಲೆಗಳಿಗೂ ಸತ್ಯವಾಗಿರುವ ಹೇಳಿಕೆ ಆಗಿರುತ್ತದೆ. ಅದೇ ರೀತಿ ನಾವು ತ್ರಿಕೋನಮಿತಿಯ ನಿತ್ಯ ಸಮೀಕರಣಗಳು ಕೂಡ ತ್ರಿಕೋನಮಿತಿಯ ಒಂದು ಕೋನದ ತ್ರಿಕೋನಮಿತಿ ಅನುಪಾತಗಳನ್ನು ಹೊಂದಿರುವ ಸಮೀಕರಣವು ಕೋನದ ಎಲ್ಲ ಅಳತೆಗಳಿಗೆ ಸತ್ಯವಾಗಿದ್ದರೆ ಅದು ತ್ರಿಕೋನಮಿತಿ ನಿತ್ಯ ಸಮೀಕರಣ ಎಂದು ಕರೆಯುತ್ತೇವೆ. ಈ sine square A plus cos square A is equal to 1, tan square A plus 1 is equal to secant square A, 1 plus cot square A is equal to cosecant square A ಆಗಿರುತ್ತದೆ. ಮಕ್ಕಳೇ, ಇಲ್ಲಿ ನಮಗೆ ಬಂದಂಥ ಮೂರು ನಿತ್ಯ ಸಮೀಕರಣಗಳನ್ನು ನಾವು ಪುನಃ ಈ ನಿತ್ಯ ಸಮೀಕರಣಗಳನ್ನು ನಾವು ಬಿಡಿಸಿ ಬರೆದಾಗ, ಅಂದರೆ sine square A is equal to ಏನಾಗುತ್ತೆ, cos square A is equal to ಏನಾಗುತ್ತೆ ಎಂದಾಗ ಮೂರು ನಿತ್ಯ ಸಮೀಕರಣಗಳನ್ನು ನಾವು 9 ನಿತ್ಯ ಸಮೀಕರಣಗಳಾಗಿ ಬರೆಯಬಹುದು. Sine square A plus cos square A is equal to 1 ಆದರೆ ನಾವಿದನ್ನು ಪುನಃ ಏನಂತ ಬರಿಬೋದು? Sine square A is equal to 1 minus cos square A ಆಗಿರುತ್ತೆ. ಒಂದು ಇದು 1 ಮೈನಸ್ ಕಾಸ್ ಸ್ಕ್ವೇರ್ ಎ. ಅದೇ ರೀತಿ cos square A is equal to 1 minus sine square A. Sine square A is equal to 1 minus cos square A. ಅದೇ ರೀತಿ cos square A is equal to 1 minus sine square A ಆಗುತ್ತದೆ. ಅದೇ ರೀತಿ ನಾವು 1 plus tan square A is equal to secant square A, ಇದನ್ನು ನಾವು tan square A is equal to secant square A minus 1 ಎಂದು ಬರೆಯಬಹುದಾ? ಅದೇ ರೀತಿ secant square A Secant square A minus tan square A, secant square A minus tan square A is equal to 1ಕ್ಕೆ ಸಮನಾಗುತ್ತದೆ. ಹಾಗಾದರೆ tan square A is equal to secant square A minus 1, secant square A minus tan square A is equal to 1 ಆಗುತ್ತದೆ. ಅದೇ ರೀತಿ 1 plus cot square A is equal to cosecant square A, 1 plus cot square A is equal to cosecant square A. ಹಾಗಾದರೆ cot square A is equal to cosecant square A minus 1, cot square A is equal to cosecant square A minus 1 ಆಗುತ್ತದೆ. ಅದೇ ರೀತಿ cosecant square A minus cot square A is equal to 1 ಎಂದಾಗುತ್ತದೆ. ಈ ರೀತಿಯಾಗಿ ನಾವು 9 ತ್ರಿಕೋನಮಿತಿಯ ನಿತ್ಯ ಸಮೀಕರಣಗಳನ್ನು ಬರೆಯಬಹುದು. ಮಕ್ಕಳೇ, ಇಲ್ಲಿ ಈ ಸಮಸ್ಯೆಯನ್ನು ನಿತ್ಯ ಸಮೀಕರಣದಿಂದ ಬಿಡಿಸಿದಾಗ, ಅಂದರೆ ವ್ಯಾಖ್ಯಾನಿಸಲ್ಪಟ್ಟ ಈ ಹೇಳಿಕೆಯಲ್ಲಿ ಕೋನಗಳು ಲಘು ಕೋನಗಳಾಗಿವೆ. ಈ ಸಮೀಕರಣಗಳನ್ನು ಸಾಧಿಸಬೇಕು. ಯಾವುದು? Cosecant theta minus cos theta whole square is equal to 1 minus cos theta divided by 1 plus cos theta ಎಂದು ನಾವೀಗ ಸಾಧಿಸೋಣ. Cosecant theta minus cot theta whole square ಎಂಬುದು a minus b whole square ರೂಪದಲ್ಲಿದೆ. A minus b whole square is equal to a square minus 2ab plus b square. ಆ ರೂಪದಲ್ಲಿ ನಾವು ಇದನ್ನ ವಿಸ್ತರಿಸೋಣವೇ ಮಕ್ಕಳೇ? ಹಾಗಾದರೆ ಎ ಸ್ಕ್ವೇರ್ ಎಂದರೆ cosecant square theta minus 2ab, 2 into a b, a ಎಂದರೆ ಕೋಸಿಕೆಂಟ್ ಥೀಟಾ ಇಂಟು ಬಿ ಎಂದರೆ cot theta plus b square, b square ಎಂದರೆ cot square theta. A square minus 2ab plus b square ರೂಪದಲ್ಲಿ, a square minus 2ab plus b square ರೂಪದಲ್ಲಿ ನಾವೀಗ ವಿಸ್ತರಿಸಿದ್ದೇವೆ. ಹಾಗಾದರೆ cosecant square theta minus 2 cosecant theta into cot theta plus cot square theta, ಇದನ್ನು ನಾವೀಗ ಸುಲಭ ರೂಪಕ್ಕೆ ತರೋಣವೇ ಮಕ್ಕಳೇ? ಹಾಗಾದರೆ ಕೋಸಿಕೆಂಟ್ ಸ್ಕ್ವೇರ್ ಥೀಟಾವನ್ನು ನಾವು ಇದರ ವಿಲೋಮ, ಕೋಸಿಕೆಂಟ್ ಥೀಟಾದ ವಿಲೋಮ 1 ಬೈ ಸೈನ್ ಥೀಟಾ ಆಗುತ್ತೆ. ಕೋಸಿಕೆಂಟ್ ಸ್ಕ್ವೇರ್ ಥೀಟಾದ ವಿಲೋಮ 1 ಬೈ ಸೈನ್ ಸ್ಕ್ವೇರ್ ಥೀಟಾ ಅಂತ ಬರೆಯೋಣ. ಮೈನಸ್ 2 ಇಂಟು ಕೋಸಿಕೆಂಟ್ ಥೀಟಾವನ್ನು ಮತ್ತೆ ಪುನಃ ಅದರ ವಿಲೋಮವಾಗಿ ಬರೆದರೆ 1 by sine theta ಕಾಟ್ ಥೀಟಾವನ್ನು ನಾವು cos theta by sine theta ಎಂದು ಬರೆಯಬಹುದು. ಕಾಸ್ ಥೀಟಾ ಬೈ ಅಂದರೆ ಅದರ ತ್ರಿಕೋನಮಿತಿ ಅನುಪಾತಗಳ ನಡುವಿನ ಸಂಬಂಧ. ಅದೇ ರೀತಿ ಕಾಟ್ ಸ್ಕ್ವೇರ್ ಥೀಟಾವನ್ನು ಕಾಸ್ ಸ್ಕ್ವೇರ್ ಅದರ ತ್ರಿಕೋನಮಿತಿ ಅನುಪಾತಗಳ ನಡುವಿನ ಸಂಬಂಧ cos square theta divided by sine square theta. ಇಲ್ಲಿ ಎಲ್ಲ ಛೇದವನ್ನು ಗಮನಿಸಿ. ಸೈನ್ ಸ್ಕ್ವೇರ್ ಥೀಟಾ, ಇಲ್ಲಿ sine theta into sine theta ಅದು ಸೈನ್ ಸ್ಕ್ವೇರ್ ಥೀಟಾ ಮತ್ತು ಸೈನ್ ಸ್ಕ್ವೇರ್ ಥೀಟಾ. ಹಾಗಾಗಿ ಲಾ ಸ ಅ ಇಲ್ಲಿ ಬರ್ತಕ್ಕಂಥದ್ದು ಸೈನ್ ಸ್ಕ್ವೇರ್ ಥೀಟಾ. ಲಾಸ ಸೈನ್ ಸ್ಕ್ವೇರ್ ಥೀಟಾ ಆಗಿರೋದ್ರಿಂದ, ಅಂದರೆ ಛೇದವು ಸಮನಾಗಿರೋದ್ರಿಂದ ಅಂಶವು 1 ಮೈನಸ್ 2 cos theta, 1 minus 2 cos theta plus cos square ಥೀಟಾವಾಗುತ್ತದೆ. 1 minus 2 cos theta plus cos square theta ಎಂಬುದು a minus b whole square ರೂಪದಲ್ಲಿದೆ. A square minus 2ab into b square ರೂಪದಲ್ಲಿರುವುದರಿಂದ ಇದನ್ನು 1 minus cos theta whole square ಎಂದು ಬರೆಯಬಹುದು. 1 minus cos theta whole square divided by sine square ಥೀಟಾವನ್ನು ತ್ರಿಕೋನಮಿತಿಯ ನಿತ್ಯ ಸಮೀಕರಣದಿಂದ sine square theta is equal to cos square 1 minus cos square theta ಎಂದು ಬರೆಯಬಹುದು. ಹಾಗಾದರೆ 1 ಮೈನಸ್ ಕಾಸ್ ಥೀಟಾ ಎಂಬುದನ್ನು ನಾವು ಬಿಡಿಸಿ ಬರೆದಾಗ 1 ಮೈನಸ್ ಕಾಸ್ ಥೀಟಾ ಇಂಟು 1 ಮೈನಸ್ cos ಥೀಟಾವಾಗುತ್ತದೆ. ಅಥವಾ ಅದನ್ನು 1 minus cos theta whole square ಎಂದೇ ಬರೆದುಕೊಂಡಿರೋಣ. ಡಿವೈಡೆಡ್ ಬೈ ಇಲ್ಲಿ ಛೇದದಲ್ಲಿ ಈ 1 square minus cos square theta ಇದ್ದಂತೆ, ಅಂದರೆ 1 ಸ್ಕ್ವೇರ್ ಮೈನಸ್ ಕಾಸ್ ಥೀಟಾ ಇದು a square minus b square ರೂಪದಲ್ಲಿರುವುದರಿಂದ ಇದನ್ನು a plus b into a minus b ರೂಪಕ್ಕೆ, ಅಂದರೆ 1 ಪ್ಲಸ್ ಕಾಸ್ ಥೀಟಾ ಇಂಟು 1 minus cos theta. ಹಾಗಾದರೆ ಛೇದದಲ್ಲಿರುವ 1 ಮೈನಸ್ ಕಾಸ್ ಥೀಟಾ ಮತ್ತು ಅಂಶದಲ್ಲಿರುವ 1 ಮೈನಸ್ ಕಾಸ್ ಥೀಟಾ ಒಂದು ಕ್ಯಾನ್ಸಲ್ ಆದರೆ ಅಂಶದಲ್ಲಿ 1 1 ಮೈನಸ್ ಕಾಸ್ ಥೀಟಾ ಉಳಿತು, ಡಿವೈಡೆಡ್ ಬೈ ಛೇದದಲ್ಲಿ 1 ಪ್ಲಸ್ ಕಾಸ್ ಥೀಟಾ ಎಂಬುದು ಉಳಿತು. ಹಾಗಾದರೆ ನಾವು ಸಾಧಿಸಬೇಕಾಗಿದ್ದು LHS is equal to RHS. ನಮಗೆ ಬಲಭಾಗದಲ್ಲಿರ್ತಕ್ಕಂಥ RHS ಎಂಬುದು ನಮಗೆ, ನಾವು LHS ಅನ್ನು ತೆಗೆದುಕೊಂಡಿದ್ವಿ, ನಮಗೆ RHS ಆಗಿರ್ತಕ್ಕಂಥ 1 minus cos theta divided by 1 plus cos theta ಇದರ ಬೆಲೆ ನಮಗೆ ಸಿಕ್ಕಿತ್ತು. ಇದನ್ನು ನಾವು ಸಾಧಿಸಿದ್ದೇವೆ. 1 minus cos theta divided by 1 plus cos theta ಎಂದು ಸಾಧಿಸಿದ್ದೇವೆ.
ಮಕ್ಕಳೇ, ನಿತ್ಯ ಸಮೀಕರಣ, ತ್ರಿಕೋನಮಿತಿಯ ನಿತ್ಯ ಸಮೀಕರಣದ ಮೇಲೆ ಇನ್ನೊಂದು ಸಮಸ್ಯೆಯನ್ನು ನಾವು ಗಮನಿಸುವುದಾದರೆ 2 ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ 5 plus 2 cos square theta is equal to 7 ಎಂದು ಸಾಧಿಸಿ. ಇಲ್ಲಿ ಕೊಟ್ಟಿರುವ ಲೆಫ್ಟ್ ಹ್ಯಾಂಡ್ ಸೈಡ್ LHS ಅನ್ನು ನಾವು ಪರಿಗಣಿಸಿದಾಗ LHS is equal to 2 sine square theta plus 5 plus 2 cos square theta. ಹಾಗಾದರೆ 2 ನೋಡಿ, 2 ಇಂಟು ಇದನ್ನು ಇಲ್ಲಿ 2 ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ 2 cos square ಥೀಟಾದಲ್ಲಿ ಎರಡನ್ನು ಕಾಮನ್ ತೆಗೆದುಕೊಂಡು ಒಂದು ಕಡೆಗೆ ಬರ್ಕೊಂಡರೆ 2 into sine square theta plus cos square theta plus cos square theta plus 5ನ್ನು ನಾವು ಈ ಕಡೆ ಬರ್ಕೊಂಡ್ವಿ. ಹಾಗಾದರೆ ತ್ರಿಕೋನಮಿತಿಯ ನಿತ್ಯ ಸಮೀಕರಣದ ಪ್ರಕಾರ ಇಲ್ಲಿ ಎರಡನ್ನು ಹಾಗೆ ಬರ್ಕೊಂಡು sine square theta plus cos square ಥೀಟಾದ ಬೆಲೆ ನಮಗೆ ಗೊತ್ತಿದೆ, ಒಂದು 2 into 1 sine square theta plus cos square ಥೀಟಾದ ಬೆಲೆ 1 ಪ್ಲಸ್ 5. ಹಾಗಾದರೆ 2 ಅಂದರೆ 2 ಪ್ಲಸ್ 5, ಹಾಗಾದರೆ 2 ಪ್ಲಸ್ 5 is equal to 7 is equal to RHS. ಹಾಗಾದರೆ ನಾವು LHS ಅನ್ನು ತೆಗೆದುಕೊಂಡಿದ್ವಿ. ಹಾಗಾದರೆ RHS ಅಲ್ಲಿ ಬರಬೇಕಾಗಿರ್ತಕ್ಕಂಥ ಉತ್ತರ 7 ಬಂದಿದೆ. ಹಾಗಾಗಿ ನಾವು 2 ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ 5 plus 2 cos square theta is equal to 7 ಎಂದು ಸಾಧಿಸಿದೆ. ಧನ್ಯವಾದಗಳು ಮಕ್ಕಳೇ.